ಎಲ್ರಿಗೂ ನಮಸ್ಕಾರ. Welcome to my YouTube channel Edu Creativity. ಅನೇಕ GPSTR ಅಭ್ಯರ್ಥಿಗಳು ತಮ್ಮ ತಮ್ಮ ಸಮಸ್ಯೆಗಳನ್ನು ತೋಡ್ಕೊಂಡಿದ್ರು. ಅದರೊಳಗೆ ಕೆಲವೊಂದಿಷ್ಟು ಸಮಸ್ಯೆಗಳು ಸಾಮಾನ್ಯವಾಗಿ ಎಲ್ಲರಿಗೆ ಕಾಡ್ತಾ ಇದಾವ. ಅದರೊಳಗೆ ಫಸ್ಟ್ ಕ್ವಶನ್ ಏನಪ್ಪಾ ಅಂತಂದ್ರೆ, ಸರ್, ನಾನು ಮುಂದೆ ಆಗುವಂತಹ GPSTR ನೋಟಿಫಿಕೇಶನ್ಸ್ಗೆ ನಾನು ಈ ಸದ್ಲೇ ನಾನು ಗೆಸ್ಟ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ, ಆ ವರ್ಕ್ ಮಾಡೋದನ್ನು ಬಿಟ್ಟು ಓದಬೇಕಾ ಅಥವಾ ವರ್ಕ್ ಮಾಡ್ತಾ ಓದಬೇಕಾ ಅನ್ನೋದು. ಇನ್ನು ಎರಡನೇ ಪ್ರಶ್ನೆ ಏನಂತಂದ್ರೆ, ಸರ್, ನಾನು B.Ed ನಲ್ಲಿ ಓದ್ತಾ ಇದ್ದೀನಿ, ಸೊ ನನಗೆ ಡಿಸೆಂಬರ್ವರೆಗೆ ಮತ್ತು ನವೆಂಬರ್ವರೆಗೆ ಎಕ್ಸಾಮ್ಸ್ ಮುಗಿಲಿಕ್ಕೆ ಆಗ್ತಾವ, ಅದ್ರ ಒಳಗಡೆ ಏನಾದ್ರು ನೋಟಿಫಿಕೇಶನ್ ಆಗ್ತದ ಅಂತ. ಇನ್ನು ಮತ್ತೊಬ್ರು ಇನ್ನೊಂದು ಪ್ರಶ್ನೆ ಕೇಳಿದ್ರಿ. ಆ ಪ್ರಶ್ನೆ ಏನಂತಂದ್ರೆ, ಸರ್, ಕೋಚಿಂಗ್ ಅವಶ್ಯಕತೆ ಇದೆನಾ ಏನು ಇಲ್ಲ ಅಂತ ಕೇಳಿದ್ರಿ. ಮತ್ತು ಇನ್ನೊಂದು ಪ್ರಶ್ನೆ ಆಗಿತ್ತು, ಸರ್, ಮನೆಯಲ್ಲಿ ಕುಂತು ಓದ್ಬೇಕಾ ಅಥವಾ ಏನಾದರೂ ಲೈಬ್ರರಿಯಲ್ಲಿ ಕುಂತು ಓದ್ಬೇಕಾ ಅಂತ ಕೇಳಿದ್ರಿ. ಸೊ ಅದಕ್ಕೂ ಕೂಡ ನಾನು ಹೇಳ್ತೀನಿ. ನೆಕ್ಸ್ಟ್ ಫ್ಯಾಮಿಲಿ ಪ್ರಾಬ್ಲಮ್ಸ್ಗಳು ಅನೇಕ ಅದಾವ, ಜೊತೆಗೆ ಓದಬೇಕು ಅಂತ ಕುಂತಾಗ ಮನಸ್ಸು ಬರ್ತಾ ಇಲ್ಲ ಸರ್. ಮತ್ತು ನನಗೆ ಫಿನಾನ್ಷಿಯಲ್ ಆಗಿ ಬಹಳ ಸಮಸ್ಯೆ ಇದೆ ಸರ್, ನಾನು ಹೆಂಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಅನೇಕ ಕೂಡ ನಾನು ಕೇಳಿದ್ರಿ. ಸೊ ಅದಕ್ಕೆ ನಾನು ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. I think ಇದು ಪ್ರತಿಯೊಬ್ಬರಿಗೂ ಕೂಡ ಹೆಲ್ಪ್ ಆಗ್ತದೆ. ಸೊ ವೆರಿ ಫಸ್ಟ್ ಕ್ವಶನ್ ಏನಂತಂದ್ರೆ, ಸರ್, ನಾನು ಜಾಬ್ ಮಾಡ್ತಾ ಓದ್ಬೇಕಾ ಅಥವಾ ಅದನ್ನ ಬಿಟ್ಟು ಓದಬೇಕು ಅಂತ. ನಿಮ್ದು ಏನಾದರೂ 100% ಕ್ಲಾರಿಟಿ ಇದ್ರೆ, ಓಕೆನಾ, ನನಗೆ ಗೌರ್ಮೆಂಟ್ ಜಾಬೇ ಬೇಕಪ್ಪ, ಬರೋ ಒಂದು ವರ್ಷದೊಳಗೆ ನಾನು ಗೌರ್ಮೆಂಟ್ ಜಾಬ್ ತಗೊಳ್ತೀನಿ, ನಾ ರಿಸ್ಕ್ ತಗೊಳಿಕ್ಕೆ ರೆಡಿ ಇದ್ದೀನಿ, ಓಕೆನಾ, ನನಗೆ ಈ ಸದ್ಲೇ ಜಾಬ್ ಅವಶ್ಯಕತೆ ಇಲ್ಲ, ಓಕೆ ಅನ್ನೋರು ಜಾಬ್ ಬಿಡ್ರಿ ಮತ್ತು 100% ಓದ್ರಿ, 100% ಆಗ್ತದೆ. ಸೊ ನೀವೇನಾದರೂ ಗೆಸ್ಟ್ ಟೀಚರ್ ಆಗಿ ಹೋಗ್ತಾ ಇದ್ರೆ ನೀವು ಹೋಗಿರುವಂತಹ ಮಾಡಿರುವಂತಹ ಸೇವೆಗೆ ಅವರು ನೇರವಾಗಿ ನಿಮ್ಮ ಹಣವನ್ನು ಕೂಡ ಸಂದಾಯನ ಮಾಡ್ತಾ ಇಲ್ಲ. ಸೊ ನಿಮಗೆ ಅವ್ರು ಕೊಡೋದು ಎಷ್ಟಪ್ಪ ಅಂತಂದ್ರೆ 10ರಿಂದ 12 ಸಾವಿರ ಕೊಡ್ತಾರೆ ಅಂತಂದ್ರೆ ನೀವು ಒಂದು ವರ್ಷ ದುಡಿದ್ರು ಕೂಡ 1 ಲಕ್ಷ ರೂಪಾಯಿ ದುಡಿತೀರಿ. ಸೊ ಅದೇ ಒಂದು ವರ್ಷ ನೀವು ಕಷ್ಟಪಟ್ಟು ಓದಿದ್ರೆ, ಒಂದು ವರ್ಷ ನೀವು ಇಷ್ಟಪಟ್ಟು ಓದಿದ್ರೆ, ನೀವು ಬರೋ ಒಂದು GPST selection ಆದ್ರೆ ಒಂದೇ ವರ್ಷದೊಳಗೆ 44 ಲಕ್ಷ ರೂಪಾಯಿಗಿಂತ ಹೆಚ್ಚು ಹಣವನ್ನ ನೀವು ಗಳಿಸ್ತೀರಿ. ಇಲ್ಲಿ ಗಳಿಸೋದು ಮುಖ್ಯ ಅಲ್ಲ, ಆದರೆ ಹುದ್ದೆಗೆ ನೀವು ಆಯ್ಕೆ ಆಗೋದು ಮುಖ್ಯ. ಹುದ್ದೆಗೆ ಆಯ್ಕೆ ಆಗ್ಬೇಕಂದ್ರೆ ನೀವು ಟೈಮ್ ಕೊಡೋದು ಬಹಳ ಇಂಪಾರ್ಟೆಂಟು. ಎಲ್ಲಿ ಹೆಚ್ಚಿನ ಸಮಯವನ್ನು ಯಾರು ಕಳೀತಾರೋ ಅವರಿಗೆ ಹೆಚ್ಚಿನ ಆದಾಯ, ಅಂದ್ರೆ ಹೆಚ್ಚಿನ ಪ್ರಾಫಿಟ್ಗಳು ಬಂದೇ ಬರ್ತದೆ. ಅದು ಓದೋದ್ರೊಳಗಾಗಿರ್ಬೋದು, ಅದು ಇನ್ವೆಸ್ಟ್ಮೆಂಟ್ ಅಲ್ಲಿ ಆಗಿರ್ಬೋದು, ಎದರಲ್ಲಿ ಕೂಡ. ಇನ್ನು ಎರಡೇ ಕ್ವಶನ್ಸ್ ಏನಪ್ಪಾ ಅಂತಂದ್ರೆ, ಸರ್, ನನಗೆ ಮನೆಯಲ್ಲಿ ಕುಂತು ಓದ್ಬೇಕಾ ಅಥವಾ ಕೋಚಿಂಗ್ ಮಾಡಿ ಓದ್ಬೇಕಾ ಅನ್ನೋದು. ಸೊ ನಾನು ಒಂದು ಏನು ಹೇಳೋದು ಅಂದ್ರೆ, ಮನೆಯಲ್ಲಿ ಕುಂತು ಓದ್ಬೇಡ್ರಿ ಅಂತ ಹೇಳ್ತೀನಿ. ಯಾಕಂದ್ರೆ ಮನೆಯೊಳಗೆ ಬಹಳಷ್ಟು ಡಿಸ್ಟರ್ಬೆನ್ಸ್ ಇರುತ್ತೆ. ಫಸ್ಟ್ ಆಫ್ ಆಲ್ ಫ್ಯಾಮಿಲೀಸ್, ಬೇರೆ ಬೇರೆ ನಿಮ್ಮ ಸಂಬಂಧಿಕರು ಬರ್ತಾರ, ಮನೆಯಲ್ಲಿ ಅಪ್ಪ ಅಮ್ಮ ಕರೀತಾರ, ನಿಮ್ಮನ್ನು ಅರ್ಥ ಮಾಡ್ಕೋದಿಲ್ಲ ಅವರು. ಸೊ ಹೀಗಾಗಿ ನೀವು ಓದೋರಾಗಿದ್ರೆ ಲೈಬ್ರರಿ ಮಾಡ್ರಿ, ಅಥವಾ ನೀವು ಸಪ್ರೇಟ್ ಆಗಿ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಒಂದು ರೂಮ್ ಮಾಡಿ ಓದೋದು ಬಹಳ ಬೆಟರ್ ಅಂತ ಅಂತೀನಿ. ಆದ್ರೂ ಕೂಡ ಆ ರೂಮಲ್ಲಿ ಒಳ್ಳೆಯ ಸರ್ಚರ್ ಓದೋರು ಇರಬೇಕು, ಅಂದಾಗ ನೀವು ಯಶಸ್ಸನ್ನು ಗಳಿಸ್ಲಿಕ್ಕೆ ಸಾಧ್ಯ. ಇನ್ನು ನೆಕ್ಸ್ಟ್ ಕ್ವಶನ್ ಏನಂತಂದ್ರೆ, ಸರ್, ಇದಕ್ಕೆ ಕೋಚಿಂಗ್ ಅವಶ್ಯಕತೆ ಇದೆ? ನನ್ನ ಪ್ರಕಾರ ನಿಮ್ಗೆ 100% ಗೈಡೆನ್ಸ್ ಇದ್ರೆ ಕೋಚಿಂಗ್ ಅವಶ್ಯಕತೆ ಇಲ್ಲ. ಯಾರಿಗೆ ನೀಟಾಗಿ ಸಿಲೆಬಸ್, then ಏನೋ ಕ್ವಶನ್ ಪೇಪರ್ಸ್ ಪ್ಯಾಟರ್ನ್, ಅದ್ರ ಜೊತೆ ಜೊತೆಗೆ ಯಾವ ರೀತಿಯಾಗಿ ಪರೀಕ್ಷೆ ಕಂಡಕ್ಟ್ ಆಗ್ತದ, ಎಲ್ಲಿಂದ ಎಷ್ಟು ಕ್ವಶನ್ಸ್ ಬರ್ತಾವಂತ ನೀವು ಏನಾದ್ರು ಅನಲೈಸ್ ಮಾಡಿದ್ರೆ ನಿಮಗೆ ಕೋಚಿಂಗ್ ಅವಶ್ಯಕತೆ ಇಲ್ಲ. ಸೊ ನೀಟಾಗಿ ನೀವು ಮೂಲ ಪ್ರತಿಗಳನ್ನ, ಮೂಲ ಟೆಕ್ಸ್ಟ್ ಬುಕ್ಸ್ಗಳನ್ನ ಓದಿದ್ರೆ ಕೋಚಿಂಗ್ ಅವಶ್ಯಕತೆ ಇಲ್ಲ. ಇನ್ನು ಮುಂದಿನ ಪ್ರಶ್ನೆ ಏನಂದ್ರೆ, ಸರ್, ನಾನು ಓದ್ಲಿಕ್ಕೆ ಕುಂದಿರ್ತೀನಿ, ಹೊಸ ಬುಕ್ಸ್ ತಗೊಳ್ತೀನಿ, ನಾನು ಹೊಸ ಬುಕ್ ತಗೊಂಡ್ ಕೂಡಲೇ ನಾನು ಏನ್ ಮಾಡ್ತೀನಿ, ತಗೊಂಡ್ಬರ್ತೀನಿ, ಸೊ ಅವತ್ತಿನ ದಿನ ನೆಕ್ಸ್ಟ್ ಡೇ ನಾನು ಓದ್ತೀನಿ, ಬಟ್ ಆದ್ರೆ ಅದನ್ನ ನೀನು ಕಂಟಿನ್ಯೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಕೇಳಿದ್ರಿ. ಸೊ ನಿಮ್ಗೆ ಒಂದೇ ಫಸ್ಟ್ ಏನಪ್ಪಾ ಅಂತ, ನಿಮ್ ಕಡೆ ಸ್ಟ್ರಾಂಗ್ ಮೋಟಿವೇಶನ್ ಇಲ್ಲ ಅಂತಂದ. ಸ್ಟ್ರಾಂಗ್ ಮೋಟಿವೇಶನ್ ಇದ್ದವರು ನೀವು ಲಾಂಗ್ ಟರ್ಮ್ ಸಸ್ಟೈನ್ ಆಗ್ತೀರಿ. This is not a 100 meter race, it is a marathon ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೀವು ಎವ್ರಿ ಡೇ ನೀವು 5 ಟು 6 ಅವರ್ಸ್ ಓದ್ರಿ, 3 to 4 hours ಓದ್ರಿ, that is not a matter. The matter is ನೀವು 3 ತಾಸು ಓದ್ತೀರಿ ಅಂತಂದ್ರೆ 3 ತಾಸು ಕೂಡ ಒಂದು ವರ್ಷದವರೆಗೆ ನಿರಂತರವಾಗಿ ಓದಬೇಕು. ನೀವು 5 ತಾಸು ಓದ್ತೀನಿ, ನಾನು ಒಂದೇ ತಿಂಗಳು ಓದ್ತೀನಿ ಅಂತ, ನೆಕ್ಸ್ಟ್ ಮಂತ್ ಓದಂಗಿಲ್ಲ ಅಂತ, that is not use for your examination. So next question ಏನಂತಂದ್ರೆ, ಅದಕ್ಕೆ ನಾನು ಹೇಳೋದು ನಿಮಗೆ, ಸೊ ನೀವು ಓದೋದು ನಿರಂತರವಾಗಿರಲಿ, ಅದು ಒಂದೇ ತಾಸು ಇರಲಿ, 2 ತಾಸು ಇರಲಿ. ಇನ್ನು ನೆಕ್ಸ್ಟ್ ಸರ್, ಓದಬೇಕು ಅಂತ ಕುಂತಾಗ ಮನಸ್ಸೇ ಬರ್ತಾ ಇಲ್ಲ, ಸೊ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಅನೇಕರು ಪ್ರಶ್ನೆ ಕೇಳಿದ್ರಿ. ಸೊ ನಾನು ಒಂದೇ ಒಂದು ಕ್ವಶನ್ಸ್ ಏನು ಹೇಳ್ತೀನಿ ಅಂತಂದ್ರೆ, ಫಸ್ಟ್ ಆಫ್ ಆಲ್ ನೀವು ಓದುವಂತಹ ಒಂದು ರೂಮ್ ಒಳಗೆ ನಿಮ್ದು ಒಂದು ಗೋಲ್ ಇರಲಿ, GPSTR so 2025 ಅಂತ ಇರಲಿ, ಅಥವಾ ನೀವು ಯಾವ ಹುದ್ದೆಗೆ ಆಗಬೇಕಾದ್ರೆ ಅದನ್ನ ಇಡ್ರಿ. ಸೊ ನೆಕ್ಸ್ಟ್ ಕ್ವಶನ್ ಏನಂತಂದ್ರೆ, ನಿಮ್ಮ ಒಂದು ಓದುವಂತಹ ಹವ್ಯಾಸ, ಓದುವಂತಹ ರೂಮ್ ಒಳಗೆ ನಿಮ್ಮ ಮೊಬೈಲ್ ಅನ್ನ ಸ್ವಿಚ್ ಆಫ್ ಮಾಡಿ ದೂರ ಇಟ್ಕೊಂಡು ಬಂದಿರಬೇಕು ನೀವು. ಸೊ ಹೀಗಾಗಿ ನೀವು ಮೊಬೈಲ್ ಅನ್ನ ನೀವು ಅವಾಯ್ಡ್ ಮಾಡಬೇಕಾಗ್ತದೆ. ಯಾಕಂದ್ರೆ ಫಸ್ಟ್ ಆಫ್ ಆಲ್ ನೀವು ಸ್ವಿಚ್ ಆಫ್ ಮಾಡಿದಾಗ ಅದ್ರದ್ದು ನೋಟಿಫಿಕೇಶನ್ ಬರಂಗಿಲ್ಲ. ನೋಟಿಫಿಕೇಶನ್ ಬರಲಿಲ್ಲ ಅಂತಂದ್ರೆ ಸೊ ನೀವೇನ್ ಮಾಡ್ಬೋದು, ನೆಕ್ಸ್ಟ್ ಕಂಟಿನ್ಯೂ ಆಗಿ ಸ್ಟಡಿ ಮಾಡ್ಬೋದು. ಅದೇ ರೀತಿಯಾಗಿ ನೀವು ನಿಮ್ಮ ಒಂದು ಪಾಸ್ವರ್ಡ್ ಅನ್ನ ಒಂದು ಲಾಂಗ್ ಪಾಸ್ವರ್ಡ್, 12 ಡಿಜಿಟ್ ಪಾಸ್ವರ್ಡ್ ಇಡ್ರಿ. ಯಾಕಂದ್ರೆ ನೀವು ಪಾಸ್ವರ್ಡ್ ಅನ್ನ ತೆಗಿಬೇಕಂದ್ರೆ ಒಂದು 2 to 1 minutes or 2 minutes ಆಗ್ತದೆ. ಸೊ ಹೀಗಾಗಿ ನಿಮ್ಮ ಮನಸ್ಸು ಏನಾಗ್ತದೆ, ಪ್ರತಿ ಸಲ ಪಾಸ್ವರ್ಡ್ ತೆಗೆಯೋದು ಬೇಸರ ಆದಾಗ ಆ ಕೆಲಸವನ್ನ ಬಿಡ್ತದ. ಸೊ ನೆಕ್ಸ್ಟ್ ನೀವೇನ್ ಮಾಡೋದು, ಸ್ಟಡಿ ಕಡೆ ಕಾನ್ಸಂಟ್ರೇಷನ್ ಮಾಡ್ಬೋದು. ಸೊ ಹೀಗಾಗಿ ನಿಮ್ಗೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀವು ಸ್ಟಡಿ ಮಾಡಬೇಕಾದ್ರೆ ನಿಮ್ಮ ಕಡೆ ಒಂದು ಸ್ಟ್ರಾಂಗ್ ಮೋಟಿವೇಶನ್ ಇರಬೇಕು, ನಿಮ್ಮ ಎದುರುಗಡೆ ಇರಬೇಕು, ನಿಮ್ಮ ಅಕ್ಕಪಕ್ಕದೊಳಗೆ ಇರಬೇಕು, ನೀವು ಅದನ್ನೇ ನೋಡ್ತಾ ಇರಬೇಕು, ಬುಕ್ಸ್ಗಳನ್ನೇ ನಿಮ್ಮ ಅಕ್ಕಪಕ್ಕದಲ್ಲಿ ಇಟ್ಕೊಂಡಿರ್ಬೇಕು. ನಿಮ್ಗೆ ಅದಂತಹ ಒಂದು ಎನ್ವಿರಾನ್ಮೆಂಟ್ ಕಣ್ಮುಂದೆ ಬಂದಾಗ ಅಂದಾಗ ಮಾತ್ರ ಸಾಧ್ಯ. So next important questions, next important thing ಏನಂತಂದ್ರೆ, ನೀವು ಯಾವ ಎಕ್ಸಾಮ್ ಅನ್ನು ಓದ್ತಿದ್ರಿ, ಅದೇ ರೀತಿಯಾಗಿ ಬೇರೆ ನಿಮ್ಮ ಸಹಚರರು, ಓಕೆ, ಸಮಾನ ಮನಸ್ಕನ್ನು ಹೊಂದಿರುವಂತಹ ನಿಮ್ಮ ಸಹಚರ ಜೊತೆಗೆ ನೀವು ಸಂಪರ್ಕನ ಸಾಧಿಸಬೇಕು. ಅದ್ರ ಜೊತೆ ಜೊತೆಗೆ ನೀವು ಏನು ಓದ್ತಾ ಇದ್ದೀರಿ, ಅವ್ರು ಏನು ಓದ್ತಾ ಇದ್ದಾರೆ, ಯಾವ ರೀತಿ ಓದಬೇಕು, ನೀವು ಯಾವ ರೀತಿ ಓದ್ತಾ ಇದೀಯಾ ಅನ್ನೋದನ್ನ ಚರ್ಚೆ ಮಾಡಬೇಕು. ಅಂದಾಗ ನೀವು ಹೋಗುವ ದಾರಿ ಸರಿಯಾಗಿದೆನೋ ಅಥವಾ ಏನಾದರೂ ಸಮಸ್ಯೆಯಲ್ಲಿದೆನೋ ಅನ್ನೋದು ನಿಮ್ಗೆ ಗೊತ್ತಾಗ್ತದೆ. ಸೊ I hope ಈ ಒಂದು ವಿಡಿಯೋದಿಂದ ಅನೇಕರು ಅನೇಕ ಸಮಸ್ಯೆಗಳನ್ನ ನಾನು ನಿಮ್ಗೆ ಬಗೆಹರಿಸಲಿಕ್ಕೆ ಪ್ರಯತ್ನ ಪಟ್ಟೀನಿ. ಇನ್ನೂ ನಿಮಗೆ ವೈಯಕ್ತಿಕವಾಗಿ ಏನೋ ಸಮಸ್ಯೆ ಇದೆ ಅಂತಂದ್ರೆ ಈ ಕೆಳಗಿನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ. Definitely I will answer your ಏನೋ problems. Otherwise you can directly contact me this below number. Thank you so much for this watching this beautiful video. Have a good day. Bye.